ನೋಡಿ, ಡಾಟ್ ಡಾಟ್ ಬೀಳ್ತಾ ಇದೆ. ಸೊ ಇದು ಪ್ಲಾಸ್ಟಿಕ್. ನಮ್ದು ಯಾವ ತರ ಡಾಟ್ ಬೀಳ್ತಾ ಇದೆ?
ಬೀಳ್ತಾ ಇಲ್ಲ.
ನೋಡಿ, ಪೇಪರ್ ತರ ಉರಿತಾ ಇದೆ.
ಓ, ಇಲ್ಲೇ ಅರ್ಥ ಮಾಡ್ಕೋಬೇಕು ನಾವು. ಪ್ಲಾಸ್ಟಿಕ್ ನೋಡಿ, ಡಾಟ್ ಡಾಟ್ ಎಲ್ಲ ಬಿದ್ದು ಮತ್ತೆ ಅದು ಹಿಂಗೆ ಕಂಟಿನ್ಯೂ ಬೆಂಕಿ ಹತ್ಕೊಳ್ಳುತ್ತೆ. ಬಟ್ ಇದು ಎಲ್ಲೂ ಡಾಟೆ ಬೀಳ್ತಾ ಇಲ್ಲ, ನಾರ್ಮಲ್ ಆಗಿ ಉರಿತಾ ಇದೆ. ಏನ್ ಸೌದೆ ಒಲೆ ಎಲ್ಲ ಉರಿ
ಫೈರ್ ಮಾಡಿದೀವಿ, ಸರಿನಾ? ಇಲ್ಲಿ ನೋಡಿ, ಇದು ಪ್ಲಾಸ್ಟಿಕ್ ಯಾವ ತರ ಇದೆ, ಇನ್ನೂ ಅಂಟಂಟಿದೆ. ಸೊ ನಮ್ಮದು ಜಸ್ಟ್ ನೋಡಿ ಆಶ್. ಸೊ ನಮ್ದು ಇದು ಬೂದಿ. ಇದರಲ್ಲಿ ಯಾವುದೇ ತರ ಪ್ಲಾಸ್ಟಿಕ್ ಇಲ್ಲ.
ಹಾಗೆ ನಾನು ನಿಮ್ಮ Raju kannadiga, ಕನ್ನಡದ ಹುಡುಗ. ಇವತ್ತು ಒಂದು ಕಾನ್ಸೆಪ್ಟ್ ನ ತಂದಿದ್ದೀನಿ. ಅದೇನು ಅಂತ ಅಂದ್ರೆ ಪರಿಸರದಿಂದ ಪರಿಸರಕ್ಕೆ ಅಂತ. ನಮ್ಮ ಒನ್ ನೆಸ್ಸ್ ಸೊಲ್ಯೂಷನ್ ಅವರು ಒಂದು ಬಯೋ ಪ್ರಾಡಕ್ಟ್ ನ ತಂದಿದ್ದಾರೆ. ಆ ಬಯೋ ಪ್ರಾಡಕ್ಟ್ ಏನು ಅಂತ ಅಂದ್ರೆ, ನಾವೆಲ್ಲರೂ ಏನ್ ಪ್ಲಾಸ್ಟಿಕ್ ನ ಯೂಸ್ ಮಾಡ್ತಾ ಇದೀವಲ್ಲ, ಆ ಪ್ಲಾಸ್ಟಿಕ್ ನ ಬ್ಯಾನ್ ಮಾಡ್ಬಿಟ್ಟು ನಮ್ಮ ಇಡೀ ದೇಶದಲ್ಲಿ, ಇಡೀ ನಮ್ಮ ಪ್ರಪಂಚದಲ್ಲಿ ಯಾರು ಕೂಡ ಪ್ಲಾಸ್ಟಿಕ್ ನ ಯೂಸ್ ಮಾಡ್ಲೇಬಾರ್ದು ಅಂತ ಹೇಳ್ಬಿಟ್ಟು ಈ ಬಯೋ ಪ್ರಾಡಕ್ಟ್ ನ ತಂದಿರೋದು. ನಾವೆಲ್ಲರೂ ನಾರ್ಮಲ್ ಆಗಿ ಎಲ್ಲಾ ಕಡೆ ಪ್ಲಾಸ್ಟಿಕ್ ನ ಯೂಸ್ ಮಾಡ್ತಾ ಇದೀವಿ. ಅಂತದ್ರಲ್ಲೂ ಜಾಸ್ತಿ ಈ ತರ ಕ್ಯಾರಿ ಬ್ಯಾಗ್ಸ್ ಎಲ್ಲ ತುಂಬಾ ಹೋಗ್ತಾ ಇದೆ. ಈ ತರ ಕ್ಯಾರಿ ಬ್ಯಾಗ್ಸ್ ಗಳು ಮತ್ತೆ ನಾವೇನು ಈಗ ಯಾವ್ದಾದ್ರು ಒಂದು ಸ್ಟ್ರೀಟ್ ಗೆ ಹೋಗ್ಬಿಟ್ಟು ಯಾವ್ದಾದ್ರು ಒಂದು ಫುಡ್ ನ ನಾವ್ ಏನಾದ್ರು ಪಾರ್ಸೆಲ್ ತಗೊಂಡ್ವಿ ಅಂತ ಅಂದ್ರೆ ಅಂತ ಕಡೆ ಎಲ್ಲ ಬಟರ್ ಶೀಟ್ ಅಂತ ಎಲ್ಲ ಕೊಡ್ತಾರೆ, ಮತ್ತೆ ಈ ತರ ಕವರ್ಸ್ ಎಲ್ಲ ಕೊಡ್ತಾರಲ್ಲ, ಈ ಕವರ್ಸ್ ಗಳು ಎಲ್ಲಾ ಕಡೆ ಪ್ಲಾಸ್ಟಿಕ್ ನ ಯೂಸ್ ಮಾಡ್ತಾ ಇದ್ದಾರೆ. ಆ ಪ್ಲಾಸ್ಟಿಕ್ ನ ಮತ್ತೆ ರೀಸೈಕಲ್ ಮಾಡೋಕಂತೂ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಒನ್ ನೆಸ್ಸ್ ಸೊಲ್ಯೂಷನ್ ಅವರು ಈ ತರ ಒಂದು ಹೊಸದಾಗಿ ಒಂದು ಬಯೋ ಪ್ರಾಡಕ್ಟ್ ನ ತಂದಿರೋದು. ಇದು ಪ್ಯೂರ್ ಮೆಕ್ಕೆಜೋಳ ಮತ್ತೆ ಸಬ್ಬಕ್ಕಿಯಿಂದ ತಯಾರಿಸಿರೋದು. ಈ ಬಯೋ ಪ್ರಾಡಕ್ಟ್ ನ ತಯಾರಿಸಿದಾರಲ್ಲ ನಮ್ಮ ರೋಹಿತ್ ಸರ್ ನಮ್ ಜೊತೆ ಇದ್ದಾರೆ. ಅವ್ರ ಹತ್ರನೇ ಇದು ಈ ಪ್ರಾಡಕ್ಟ್ ಬಗ್ಗೆ ಕೇಳ್ಕೊಳ್ಳೋಣ, ಮತ್ತೆ ಪ್ರತಿ ಒಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ಇದು ನೀವು 1 ಕೆಜಿಗೆ ಎಷ್ಟು ಬೀಳುತ್ತೆ, ಮತ್ತೆ ನಿಮ್ಗೆ ಡೆಲಿವರಿ ಎಲ್ಲ ಯಾವ ತರ ಇರುತ್ತೆ, ಈ ಬಯೋ ಪ್ರಾಡಕ್ಟ್ ನ ಯಾವ ತರ ತಯಾರಿಸ್ತೀವಿ ಅನ್ನೋ ಪ್ರತಿ ಒಂದು ಮಾಹಿತಿನ ನಾನು ಈಗ ನಮ್ಮ ರೋಹಿತ್ ಸರ್ ಹತ್ರ ಕೇಳ್ಬಿಟ್ಟು ನಿಮ್ಗೆ ಎಲ್ರಿಗೂ ನಾನು ತೋರಿಸ್ಕೊಡ್ತೀನಿ. ಹಾಯ್ ಸರ್, ಹೇಗಿದ್ದೀರಾ ಸರ್? ಸರ್, ಈ ನಿಮ್ಮ ಬಯೋ ಪ್ರಾಡಕ್ಟ್ ನ ನೀವು ಯಾವಾಗ ಲಾಂಚ್ ಮಾಡಿದ್ದು ಮತ್ತೆ ಇದರಿಂದ ಏನು ಯೂಸ್ಫುಲ್ ಇದೆ ಅಂತ ಹೇಳಿ?
ಎಸ್ ಸರ್, ಓಕೆ. ಫಸ್ಟ್ ನಾವೇನ್ ಹೇಳ್ತೀವಿ ಅಂದ್ರೆ ಇವಾಗ ಇದು ನಮ್ಮ ಪ್ರಾಡಕ್ಟ್ ಬರೋಕ್ಕಿಂತ ಮುಂಚೆ ಲಾಸ್ಟ್ ಇಯರ್ 23-24 ಸರ್ವೆ ಪ್ರಕಾರ 450 million metric tons plastic ನಮ್ದು ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ. ಸೊ ಅದರಲ್ಲಿ ನಾವು ಯೂಸ್ ಮಾಡ್ತಿರೋದು, ರೀಸೈಕಲ್ ಮಾಡ್ತಿರೋದು ಓನ್ಲಿ 20% ಮಾತ್ರ. ಸೊ 80% ನಮ್ಮ ಭೂಮಿಯ ಮೇಲೆ ಡಂಪಿಂಗ್ ಆಗ್ತಾ ಇದೆ. ಸೊ ಆ ಡಂಪಿಂಗ್ ಇಂದ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಎಲ್ಲ ಪ್ರಾಬ್ಲಮ್ ಆಗಿದೆ. Because ಅದರಿಂದ ಒಂದು ಕೆಮಿಕಲ್, ಮಿಥೇನ್ ಕೆಮಿಕಲ್ ಒಂದು ಯೂಸ್ ಆಗುತ್ತೆ. ಸೊ ಅದರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆ. ನೀವು ಎಲ್ಲಾದ್ರೂ ಹೋಗಿ ಡಂಪಿಂಗ್ ಯಾರ್ಡ್ ಹತ್ರ ನೋಡಿ, ಪ್ರಾಣಿಗಳಿಗೆ ಎಷ್ಟು ಪ್ರಾಬ್ಲಮ್, ಹಸು ಪಕ್ಷಿಗಳಿಗೆಲ್ಲ ಸಾಯ್ತಾ ಇರ್ತವೆ. ಸೊ ಅದ್ರ ರಿಪ್ಲೇಸ್ಮೆಂಟ್ ಆಗಿ ನಾವು ತಂದಿರೋದು ಇದು. ಇದು ಏನಂದ್ರೆ ಮೆಕ್ಕೆಜೋಳ ಸಬ್ಬಕ್ಕಿಂತ ಮಾಡಿರೋದು. ಸೊ ಇದು ಯೂಸ್ ಮಾಡಿ ನಾವು ಬಿಸಾಕ್ಬಿಟ್ರೆ, ಮಣ್ಣಿಗೆ ಬಿದ್ಬಿಟ್ರೆ 120ರಿಂದ 180 ದಿವಸದಲ್ಲಿ ಗೊಬ್ಬರ ಆಗುತ್ತೆ. 100% ಗೊಬ್ಬರ. ಇದ್ರಲ್ಲಿ ಯಾವುದೇ ತರ ಪ್ಲಾಸ್ಟಿಕ್ ಇಲ್ಲ. ಸೊ ಇದು ನಮ್ ಪ್ರಾಡಕ್ಟ್. ಆ 120 ಡೇಸ್ ಒಳಗಡೆ ಹಸುಗಳು ಅಥವಾ ಪ್ರಾಣಿಗಳು ಯಾವುದೇ ತಿಂದ್ರು ಡೈಜೆಷನ್ ಆಗುತ್ತೆ ಹೊರತು ಪಾಯ್ಸನ್ ಆಗಲ್ಲ. ಸೊ ಇದು ನಾವ್ ಇವಾಗ ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾ ಇದೀವಿ, ಎಲ್ಲ ಲೋಕಲ್ ಮಾರ್ಕೆಟ್ ಎಲ್ಲ ಸುಮಾರು ಕೊಡ್ತಾ ಇದೀವಿ. ಸೊ ನಮ್ದು ಕಾನ್ಸೆಪ್ಟ್ ಬಂದು ಎನ್ವೈರ್ಮೆಂಟ್ ಸೇವ್ ಮಾಡೋದು. ಸೊ ಈಗ ಜನಗಳು ಏನ್ ತಿಳ್ಕೊತಾರೆ ಅಂದ್ರೆ ನಾವು ಇದು ಪ್ಲಾಸ್ಟಿಕ್ ಬಿಟ್ಟು ಪೇಪರ್ ಮಾಡ್ತೀವಿ ಅಂತ ತಿಳ್ಕೊತಾರೆ. ಸೊ ಪೇಪರ್ ಕೂಡ ನಾವು ಮರಗಳು ಕಟ್ ಡಿಫಾರೆಸ್ಟೇಷನ್ ಅಂದೇನೆ ಮರಗಳು ಕಟ್ ಮಾಡಿ ಮಾಡ್ಬೇಕು. ಸೊ ನಾವು ಅದ್ ಪೇಪರ್ ಕೂಡ ನಾವು ಅವಾಯ್ಡ್ ಮಾಡ್ತೀವಿ. ಸೊ ನಾವೇನ್ ಹೇಳ್ತೀವಿ, ಎಕ್ಸಾಂಪಲ್ ಈಗ ಯಾರೋ ಒಂದು ಪರ್ ಟಿಶ್ಯೂ ಪೇಪರ್ ಎಲ್ಲ ಯೂಸ್ ಮಾಡ್ತಾ ಇದಾರಲ್ಲ, ಸೊ ಟಿಶ್ಯೂ ಪೇಪರ್ ಗೆ ಪರ್ ಡೇ 19,000 ಮರ ಕಟ್ ಆಗ್ತದೆ. ಸೊ ನಮ್ ಜನಗಳಿಗೆ ಅರ್ಥ ಆಗ್ತಿಲ್ಲ, ಅವೇರ್ನೆಸ್ ಬರ್ತಾರೆ. ಸೊ ಆ ಟಿಶ್ಯೂ ಪೇಪರ್ ಯೂಸ್ ಮಾಡೋ ಬದಲು ಈ ತರ ನಾವು ಹಿಂದಿನ ಕಾಲದಲ್ಲಿ ಹೆಂಗ್ ಕರ್ಚೀಫ್ ಎಲ್ಲ ಯೂಸ್ ಮಾಡ್ತಾ ಇದ್ವಲ್ಲ, ಆ ತರ ನಾವು ಯೂಸ್ ಮಾಡ್ಬೇಕು. ಸೊ ಇದು ನಮ್ ಕಾನ್ಸೆಪ್ಟ್ ಬಂದಿದೆ ಸರ್. ಎಲ್ಲಾ ಟೈಪ್ ಇದೆ ನಮ್ಮ ಹತ್ರ. ಸೊ ಗ್ರಾಸರೀಸ್ ಇದೆ, ನಿಮ್ಗೆ ಕಟ್ಟಕ್ ಇದೆ, ಬ್ಯಾಗ್ಸ್ ಇದೆ.
ಅಂದ್ರೆ
ಇದು ಆಮೇಲೆ ಇದು 180 ಡಿಗ್ರಿ ಟೆಂಪರೇಚರ್ ವರೆಗೂ ಹೋಲ್ಡ್ ಆಗಿ ಉಳಿತಾವ ನಮ್ಮ ಪ್ರಾಡಕ್ಟ್. ಸೊ ಬಿಸಿ ಆಗಿದ್ರೆ ಏನೂ ಆಗಲ್ಲ, ಫುಡ್ ಗ್ರೇಡ್ ಇದೆಲ್ಲ ಆ ತರ ಪ್ರಾಡಕ್ಟ್.
ಇದೇನು ಅಂತ ಅಂದ್ರೆ ಈಗ ಹೋಟೆಲ್ಗಳಲ್ಲಿ ನಾವು ಹೋಗ್ಬಿಟ್ಟು ಏನಾದ್ರು ಫುಡ್ ಎಲ್ಲ ಪಾರ್ಸೆಲ್ ಮಾಡ್ಕೊಂತೀವಲ್ಲ, ಅಂತ ಬಿಸಿ ಬಿಸಿ ಏನಾದ್ರು ಸಾಂಬಾರ್ ಪದಾರ್ಥಗಳಿರುತ್ತಲ್ಲ, ಅಂತ ಬಿಸಿ ಸಾಂಬಾರ್ ಪದಾರ್ಥಗಳನ್ನ ನಾವ್ ಇದ್ರಲ್ಲಿ ಹಾಕೊಂಡ್ಬಿಟ್ಟು ತಗೊಂಡ್ ಬಂದು ತಿನ್ಬೋದು. ಏನಕ್ಕೆ ಅಂತ ಅಂದ್ರೆ ಇದು ಪ್ಯೂರ್ ಮೆಕ್ಕೆಜೋಳ ಮತ್ತೆ ಇದು ಸಬ್ಬಕ್ಕಿಯಿಂದ ತಯಾರಿಸಿದಾರಲ್ಲ, ಇದರಿಂದ ನಮಗೆ ಏನು ಎಫೆಕ್ಟ್ ಆಗೋದಿಲ್ಲ. ಅದೇ ನಾವೇನಾದ್ರೂ ಈಗ ಪ್ಲಾಸ್ಟಿಕ್ ಕವರ್ ಅಲ್ಲಿ ಸಾಂಬಾರ್ ಏನಾದ್ರು ಹಾಕೋಬಿಟ್ಟು ಬಿಸಿ ಬಿಸಿ ಇರೋ ಸಾಂಬಾರ್ನ ಹಾಕೋ ಬಂದು ಮನೆ ತಗೋ ಬಂದ್ಬಿಟ್ಟು ಆಮೇಲೆ ನಾವು ಮತ್ತೆ ತಿನ್ವಿ ಅಂತ ಅಂದ್ರೆ ಈ ಪ್ಲಾಸ್ಟಿಕ್ ಕವರ್ ಅಲ್ಲಿ ಏನಿರುತ್ತೋ, ಅಂದ್ರೆ ಪ್ಲಾಸ್ಟಿಕ್ ಕವರ್ ಅಲ್ಲಿ ಏನಿರುತ್ತೋ ಆ ಪ್ಲಾಸ್ಟಿಕ್ ಕಂಟೆಂಟ್ ಆ ಸಾಂಬಾರಲ್ಲಿ ಬಿಟ್ಕೊಳ್ಳುತ್ತೆ, ಆಮೇಲೆ ನಮ್ಮ ಆರೋಗ್ಯ ಹದಗೆಡುತ್ತೆ. ಅದಕ್ಕೆ ಅಂತಾನೆ ನಮ್ಮ ಒಂದೇ ಸೊಲ್ಯೂಷನ್ ಅವರು ಈ ತರ ತಂದಿರೋದು. ಸರ್, ಇದ್ರಲ್ಲಿ ನೀವ್ ಏನಾದ್ರು ಕೆಮಿಕಲ್ಸ್ ಏನಾದ್ರು ಯೂಸ್ ಮಾಡ್ತೀರಾ?
ಇಲ್ಲ, ಇದರಲ್ಲಿ ಯಾವುದೇ ತರ ಕೆಮಿಕಲ್ ಅಂತ ನಮ್ದು ಯಾವುದೇ ತರ ಇಲ್ಲ. ಸೊ ಇದು ನಮ್ದೆಲ್ಲ approved by DRDO. First ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಫಸ್ಟ್ ನಾವೇ ಮಾಡಿರೋದು. DRDO approve ಆಗಿರೋದು ನಮಗೆ ಗೊತ್ತಿದೆ, ಅದು ನಮಗೊಂದು ಪ್ರೌಡ್ ಇದೆ. ಸೊ ನಾವೇನ್ ಮಾಡ್ತಿದೀವಿ, ಇವಾಗ ಎಲ್ಲಾ ಹೋಟೆಲ್ಸ್ಗೆ ಎಲ್ಲೋ ರೋಡ್ ಬೀದಿ ಸೈಡಿಗೆಲ್ಲ ಪ್ಲೇಟ್ ಮೇಲೆ ಪೇಪರ್ ಹಾಕಿ ಕೊಡ್ತಾ ಇದಾರಪ್ಪ, ಅದೆಲ್ಲ ಪ್ಲಾಸ್ಟಿಕ್. ಇದು ಕೂಡ ನಮ್ಮ ಹತ್ರ ಬಟರ್ ಶೀಟ್ ಕೂಡ ಇದು ನಾವು US ಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಸೊ ನಮ್ಮದು 100% ಜೆನ್ಯೂನ್. ಈಗೆಲ್ಲ ಸುಮಾರು ನಾವು ನಿಮಗೆ ತೋರಿಸ್ತೀವಿ ಇವಾಗ ನಮ್ ಪ್ರಾಡಕ್ಟ್ ಹೆಂಗೆ ಇವಾಗ ಲೋಕಲ್ ಮಾರ್ಕೆಟ್ ಅಲ್ಲಿ I am not a plastic ಅಂತ ಈ ತರ ಕೊಡ್ತಾರೆ. ಸೊ ಇದು ಕೂಡ ಫೇಕ್ ಇದು. ಸೊ ಫೇಕ್ ಹೆಂಗಂತ ನಿಮಗೆ ನಾವು ನಿಮಗೆ ಒಂದು ಡೆಮೋ ಮಾಡಿ ತೋರಿಸ್ತೀವಿ. ಇಲ್ಲಿ ನೋಡಿ, ಇವಾಗ ಇಲ್ಲಿ ನೋಡಿ, ಇದು ನಮ್ದು ಇದು testing kit, pollution control board ಅದೇ ತರ ಚೆಕ್ ಮಾಡೋದು. ಸೊ ಈಗ ಇವಾಗ ನಾವು ನಿಮಗೆ ತೋರಿಸ್ತಾ ಇರೋದು, ನಿಮ್ಗೆ ಕೊಡ್ತಾರಪ್ಪ ನಿಮ್ಗೆ ಮಾರ್ಕೆಟ್ ಅಲ್ಲಿ ಇದನ್ನು ಪ್ಲಾಸ್ಟಿಕ್ ಅಂತ. ಸೊ ನೀವು ಇದಕ್ಕೆ ಯೂಸ್ ಮಾಡ್ತೀರಾ. ಸೊ ನಿಮ್ಗೆ ಏನ್ ಮಾಡ್ತೀರಾ, ಇದರಿಂದ ನೀವು ಏನೇ ಮಾಡಿದ್ರೆ ಎನ್ವೈರ್ಮೆಂಟ್ ಗೆ ಏನು ಯೂಸ್ ಇಲ್ಲ. ಇದು ಕೂಡ ಪ್ಲಾಸ್ಟಿಕ್. ಇಲ್ಲಿ ನೋಡಿ, ಇದು ಲೋಕಲ್ ಮಾರ್ಕೆಟ್ ಅಲ್ಲಿ ತಂದಿರೋ ಪ್ರಾಡಕ್ಟ್ ನಮ್ಗೆ ಸಿಕ್ಕಿರೋದು. ಕೈ ಇಲ್ಲಿ ನೋಡಿ, ಇದೇನಾದ್ರು ಕರಗ್ತಾ ಇದೆನಾ? ಇದು ನೋಡಿ, ಏನು ಕರಗಲ್ಲ. ಇದು because of ಇದು ಪ್ಲಾಸ್ಟಿಕ್ ಇದ್ರೆ ಮಾತ್ರ ಇದು ಕರಗಲ್ಲ. ಇದು ಇದರ ಪ್ಲಾಸ್ಟಿಕ್ ಕಂಟೆಂಟ್ ಇದೆ ಅಂತ ಅರ್ಥ. ಸೊ ಈ ಪ್ಲೇಸ್ಗೆ ಇನ್ನೊಂದು ಹೇಳ್ತು, ಆಯ್ತಪ್ಪ, ಇನ್ನು ತಿಳಿದು ಇದು ಲೋಕಲ್ ಅಲ್ಲಿ ಹೂ ಕೊಡೋದು ಎಲ್ಲ ಪ್ಲಾಸ್ಟಿಕ್ ಬರ್ತಾ ಇದೆ. ಸೊ ಅದು ಕೂಡ ನಿಮಗೆ ನಾವು ಡೆಮೋ ಮಾಡಿ ತೋರಿಸ್ತೀವಿ. ಇದು ಕೂಡ 300 ಇಯರ್ಸ್ ಆದ್ರೂ ಅದೇ ತರ ಇರುತ್ತದು. ಇಲ್ಲಿ ನೋಡಿ, ಸರಿನಾ? ಇದು ಈ ಪ್ಲೇಸ್ ಅಲ್ಲಿ ನಮ್ ಪ್ರಾಡಕ್ಟ್ ಹಾಕ್ತಾ ಇದೀವಿ, ಸರಿನಾ? ನಮ್ ಪ್ರಾಡಕ್ಟ್ ನೀವೇ ನೋಡ್ಬೋದು, ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಮ್ದು ಕಂಪೋಸ್ಟೇಬಲ್ ಆಗುತ್ತೆ. ಸೊ ಇದು ನಮ್ ಕ್ವಾಲಿಟಿ ಇದು. ಈ ತರ ನಮ್ ಪ್ರಾಡಕ್ಟ್ ಈ ತರ ಇದೆ. ನೀವು ಯಾವುದೇ ತರ ನಮ್ಮ ಪ್ರಾಡಕ್ಟ್ ಹಾಕಿದ್ರು ನೋಡಿ, ಇದು 100% ನಮ್ದು ಕಂಪೋಸ್ಟೇಬಲ್ ಆಗುತ್ತೆ.
ನೋಡಿ, ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಇವಾಗ ಇವೆರಡು ಪ್ಲಾಸ್ಟಿಕ್ ಮಾರ್ಕೆಟ್ ಅಲ್ಲಿ ಇದು ಬಯೋ ಪ್ರಾಡಕ್ಟ್ ಅನ್ನೋ ಅಂದ್ರೆ ಈಗ ಏನು ಪ್ಲಾಸ್ಟಿಕ್ ಬ್ಯಾನ್ ಮಾಡಿದಾರಲ್ಲ ಅದಕ್ಕೆ ಅಂತಾನೆ ಇದು ಕೂಡ ಬಯೋ ಪ್ರಾಡಕ್ಟ್ ಅಂತ ಅವರು ಯಾವ್ದೋ ಫುಡ್ ಡಿಪಾರ್ಟ್ಮೆಂಟ್ ಇಂದ DRDO ಕಡೆಯಿಂದ ಅಪ್ರೂವ್ ತಗೊಳ್ದೇನೆ ಫೇಕ್ ಆಗಿ ಮಾರ್ತಾ ಇದ್ದಾರೆ.
ನೋಡಿ,
ಅದನ್ನೇ ನಾವು ಇವಾಗ ಟೆಸ್ಟ್ ಮಾಡಿದ್ವಿ ಈ ಕವರ್ ಅಲ್ಲಿ. ಆದ್ರೂ ಇವಾಗ ಇದ್ರಲ್ಲಿ ಲಿಕ್ವಿಡ್ ಅಲ್ಲಿ ಹಾಕಿದ್ರು ಕೂಡ ಅದು ಕರ್ಗ್ತಾ ಇಲ್ಲ. ಆಮೇಲೆ ನೀವೇನು ಹೂವು ಮತ್ತೆ ಬೇರೆ ಎಲ್ಲ ನಾರ್ಮಲ್ ಪ್ಲಾಸ್ಟಿಕ್ ಕವರ್ ತಗೊಂತೀರಲ್ಲ, ಅದು ಕೂಡ ಹಾಕಿದ್ವಿ, ಅದು ಕೂಡ ಕರ್ಗ್ತಾ ಇಲ್ಲ ಇದ್ರಲ್ಲಿ. ಅದೇ ನಮ್ಮ ಬಯೋ ಪ್ರಾಡಕ್ಟ್ ಇವಾಗ ಹಾಕಿದ್ವಲ್ಲ, ನನ್ಗೇನೆ ಶಾಕ್ ಆಗೋಯ್ತು, ಇದೇನ್ ಈ ತರ ಕರ್ಗ್ ಹೋಗ್ತಾ ಇದೆ ಅಂತ. ನನಗೂ ಈಗ್ಲೇ ನಂಬಿಕೆ ಬಂದಿದ್ದು. ನೋಡಿ ಒಂದ್ಸಲ ನಾನು ಒಂದ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದು ಒನ್ ಎಸ್ ಸೊಲ್ಯೂಷನ್ ಅವರು ತಯಾರಿಸಿರೋದು ಅಂತ ಬಯೋ ಪ್ರಾಡಕ್ಟ್ ಹಾಕ್ತಾ ಇದೀನಿ ನೋಡಿ. ಜಸ್ಟ್ ಮಿಕ್ಸ್ ಮಾಡೋದೇ ಬೇಡ, ಸುಮ್ನೆ ಹಾಕಿದ ತಕ್ಷಣ ಅದ್ ಕರ್ಗೋಗ್ಬಿಡುತ್ತೆ. ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಈ ಕ್ಯಾರಿ ಬ್ಯಾಗ್ಸ್ ಗಳನ್ನ ಯೂಸ್ ಮಾಡ್ಬಿಟ್ಟು ನೀವು ಎಲ್ಲಿ ಬಿಸಾಕಿದ್ರು ಕೂಡ ಇದು ಗೊಬ್ಬರ ಆಗ್ತಾ ಹೋಗುತ್ತೆ, ಮತ್ತೆ ಇದರಿಂದ ಯಾವ್ದೇ ಪೊಲ್ಯೂಷನ್ ಆಗಲ್ಲ. ಇದೇನಾದ್ರೂ ಒಂದ್ಸಲ ನೀವು ಬೆಂಕಿ ಹಚ್ಚಿದ್ರಿ ಅಂತ ಅಂದ್ರೆ ಇದು ಬೂದಿ ಆಗುತ್ತೆ ಅಂತ ಹೇಳ್ತಾ ಇದಾರೆ ನಮ್ ಸರ್. ಅದನ್ನು ನಾನು ಟೆಸ್ಟ್ ಮಾಡ್ಬಿಟ್ಟು ನಿಮ್ಗೆ ತೋರ್ಸ್ಬಿಡ್ತೀನಿ. ಸರ್, ಇದು ಬೆಂಕಿ ಹಚ್ಬಿಟ್ಟು ತೋರಿಸ್ತೀರಾ ಇದು ಮತ್ತೆ ಪ್ಲಾಸ್ಟಿಕ್?
ಹೌದೌದು, ಆಕ್ಚುಲಿ ನಾವು ಇನ್ನೊಂದು ಹೇಳ್ಬೇಕಂದ್ರೆ ರೂಲ್ಸ್ ಪ್ರಕಾರ ಯಾವುದೇ ತರ ಇದಕ್ಕೆ ಫೈರ್ ಮಾಡಂಗಿಲ್ಲ. ಎನ್ವೈರ್ಮೆಂಟ್ ಇದು ಜಸ್ಟ್ ನಿಮ್ಗೆ ಡೆಮೋ ತೋರಿಸ್ತಿದೀವಿ. ಯಾಕಂದ್ರೆ ರೂಲ್ಸ್ ಪ್ರಕಾರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಯಾವುದೇ ವಸ್ತುವಾಗ್ಲಿ ಇದು ಫೈರ್ ಮಾಡಂಗಿಲ್ಲ. ಬಟ್ ನಿಮ್ಗೆ ಆಶಸ್ ಬರುತ್ತೆ ಅಂತ ಚೆಕ್ ಮಾಡಕ್ಕೆ ತೋರಿಸ್ತಿದೀವಿ ಅಷ್ಟೇ. ಈಗ ನೋಡಿ, ಇದು ಪ್ಲಾಸ್ಟಿಕ್ ನೋಡಿ, ಡಾಟ್ ಡಾಟ್ ಬೀಳ್ತಾ ಇದೆ. ಸೊ ಇದು ಪ್ಲಾಸ್ಟಿಕ್. ಇದೇ ಪ್ಲೇಸ್ ಅಲ್ಲಿ ನಮ್ ಪ್ರಾಡಕ್ಟ್ ಹಾಕೋಣ.
ನೋಡಿ, ಇವಾಗ ಪ್ಲಾಸ್ಟಿಕ್ ನ ನಾವು ಇವಾಗ ಬರ್ನ್ ಮಾಡಿದ್ವಿ. ಈಗ ಮತ್ತೆ ಇದು ಬಯೋ ಪ್ರಾಡಕ್ಟ್ ನ ಬರ್ನ್ ಮಾಡೋಣ, ಏನು ರಿಸಲ್ಟ್ ಬರುತ್ತೆ ಅಂತ ನೋಡೋಣ.
ನಮ್ದು ಯಾವ ತರ ಡಾಟ್ ಬೀಳ್ತಾ ಇದೆ?
ಬೀಳ್ತಾ ಇಲ್ಲ.
ನೋಡಿ, ಪೇಪರ್ ತರ ಉರಿತಾ ಇದೆ.
ಇಲ್ಲೇ ಅರ್ಥ ಮಾಡ್ಕೋಬೇಕು ನಾವು. ಪ್ಲಾಸ್ಟಿಕ್ ನೋಡಿ ಡಾಟ್ ಡಾಟ್ ಎಲ್ಲ ಬಿದ್ದು ಮತ್ತೆ ಅದು ಹಿಂಗೆ ಕಂಟಿನ್ಯೂ ಬೆಂಕಿ ಹತ್ಕೊಳ್ಳುತ್ತೆ. ಬಟ್ ಇದು ಎಲ್ಲೂ ಡಾಟೆ ಬೀಳ್ತಾ ಇಲ್ಲ, ನಾರ್ಮಲ್ ಆಗಿ ಉರಿತಾ ಇದೆ. ಏನ್ ಸೌದೆ ಒಲೆ ಎಲ್ಲ ಉರಿಯುತ್ತಲ್ಲ, ಸೇಮ್ ಅದೇ ತರ ಉರಿ.
ಫೈರ್ ಮಾಡಿದೀವಿ, ಸರಿನಾ? ಇಲ್ಲಿ ನೋಡಿ, ಇದು ಪ್ಲಾಸ್ಟಿಕ್ ಯಾವ ತರ ಇದೆ, ಇನ್ನೂ ಅಂಟಂಟಿದೆ. ಸೊ ನಮ್ಮದು ಜಸ್ಟ್ ಆಶ್, ನಮ್ದು ಇದು ಬೂದಿ. ಇದರಲ್ಲಿ ಯಾವುದೇ ತರ ಪ್ಲಾಸ್ಟಿಕ್ ಇಲ್ಲ, ಜಸ್ಟ್ ಬಟ್ಟೆ ಪೇಪರ್ ತರ.
ನೋಡಿ ಗೈಸ್, ಬೂದಿ. ಅದೇ ನಾವೇನಾದ್ರು ಇವಾಗ ಪ್ಲಾಸ್ಟಿಕ್ ನ ಹಿಂಗ್ ಮುಟ್ಟಿದ್ರೆ ಸುಡೋದು, ಬಟ್ ಇದು ಆಲ್ರೆಡಿ ಬೂದಿ ಆಗೋಗ್ಬಿಟ್ಟಿದೆ. ಇದು ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಇದು ಮೆಕ್ಕೆಜೋಳ ಮತ್ತೆ ಸಬ್ಬಕ್ಕಿಯಿಂದ ತಯಾರಿಸಿ ಒಂದು ಒಳ್ಳೆ ಕಾನ್ಸೆಪ್ಟ್ ನ ತಂದಿದ್ದಾರೆ. ನನಗ್ ತುಂಬಾ ಇಷ್ಟ ಆಗಿದ್ದು ಅಂತ ಅಂದ್ರೆ ಪರಿಸರದಿಂದ ಪರಿಸರಕ್ಕೆ, ನಮ್ಗೇನ್ ಪರಿಸರ ಕೊಡುತ್ತೋ ನಾವು ಆ ಪರಿಸರಕ್ಕೇನು ಕೊಡ್ಬೇಕಂತ ಅಂದ್ರಲ್ಲ, ಅದು ನನಗೆ ಸಖತ್ತು ಖುಷಿ ಆಗಿದ್ದು. ಸರ್, ಇದು ನೀವ್ ಯಾವಾಗ ಈ ಕಾನ್ಸೆಪ್ಟ್ ನ ತಂದಿದ್ದು ಸರ್?
ಸೊ ನಾವಿನ್ನು ಆಕ್ಚುಲಿ ನಾವು 2021 ಇಂದ ನಾವು ಇದ್ದೀವಿ. ಸೊ ನಾವು ಮಾರ್ಕೆಟ್ ಇನ್ನು ಲೋಕಲ್ ಮಾರ್ಕೆಟ್ ನಾವು ಟಚ್ ಮಾಡಿಲ್ಲ. ಸೊ ಇವಾಗ ಇತ್ತೀಚೆಗೆ ಮಾಡ್ತೀವಿ. ನಾವೆಲ್ಲ ಆಲ್ಮೋಸ್ಟ್ ಎಲ್ಲ ಟೆಂಪಲ್ಗೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಮಾತ್ರ ನಾವು ಕೊಡ್ತಾ ಇದೀವಿ. ಸೊ ಇವಾಗ ನೀವು ಬಂದಿದ್ರೆ ನಮ್ಗೆ ತುಂಬಾ ಇಷ್ಟ ಆಯ್ತು, ಸಪೋರ್ಟ್ ಚೆನ್ನಾಗೈತೆ ನಮ್ಗೆ.
ವ್ಯೂವರ್ಸ್ ಇವಾಗ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತ ಅಂದ್ರೆ ಎಲ್ಲೆಲ್ಲಿ ಡೆಲಿವರಿ ಮಾಡ್ಕೊಡ್ತೀರಾ ಸರ್?
ಸರ್, ನೀವು ಆಲ್ ಓವರ್ ಇಂಡಿಯಾ ನಾವು ಆಲ್ಮೋಸ್ಟ್ ನಾವು ಆಲ್ರೆಡಿ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದೀವಿ. ನೀವು ಎಲ್ಲೇ ಇರಲಿ, ಯಾವೇ ದೇಶದಲ್ಲಿ ಇರಲಿ, ಯಾವೇ ಜಿಲ್ಲೆದಲ್ಲಿ ಇರಲಿ, ಯಾವುದೇ ಬೆಂಗಳೂರು ಏರಿಯಾದಲ್ಲಿ ಇರಲಿ, ನಾವು ನಿಮಗೆ ತಲುಪಿಸ್ಕೊಡ್ತೀವಿ. ಆ ಥರ ನೀವು 1 ಕೆಜಿ ತಗೊಂಡು ನಾವು ಕೊಡ್ತೀವಿ. ಯಾಕಂದ್ರೆ ನೀವು 1 ಕೆಜಿಯಿಂದ 1 ಕೆಜಿ ಅಂದ್ರೆ ಎನ್ವೈರ್ಮೆಂಟ್ ಸೇವ್ ಆಗುತ್ತೆ. ಸೊ ಎನ್ವೈರ್ಮೆಂಟ್ ನಮ್ಗೆ ಸೇವ್ ಮಾಡಿದ್ರೆ ನಮ್ದು ಮೇನ್ ಉದ್ದೇಶ ಎನ್ವೈರ್ಮೆಂಟ್ ಸೇವ್ ಮಾಡಿದ್ರೆ ಕಾನ್ಸೆಪ್ಟ್.
ಮತ್ತೆ ಈಗ ನಿಮ್ ಇದ್ರಲ್ಲಿ ಯಾವ್ಯಾವ ತರ ಯಾವ್ಯಾವ ಸೈಜ್ ಅಲ್ಲಿ ಕವರ್ಸ್ ಎಲ್ಲ ಸಿಗುತ್ತೆ?
ಈಗ ನೋಡಿ ಸರ್, ನಮ್ದು ಇದು ನಾರ್ಮಲ್ ಏನ್ ಪ್ಲಾಸ್ಟಿಕ್ ಅಲ್ಲಿ ಸೈಜಸ್ ಸೇಮ್ ಸೈಜಸ್ ನಮ್ದು 10, 12, 11, 14, 13, 16, 16, 20 ಇದೆ. ಗ್ರಾಸರಿ 0, 00, 1, 2, 3 up to 10 ವರೆಗೂ ನಿಮ್ಗೆ ಯಾವ ತರ ಬೇಕು ಕಸ್ಟಮೈಸ್ ಕೂಡ ಮಾಡ್ತೀವಿ. ಸೊ ನಿಮಗೆ ನಿಮ್ಮ ಹೋಟೆಲ್ ಬ್ರ್ಯಾಂಡಿಂಗ್ ಬೇಕಂದ್ರೂ ಕೂಡ ನಾವು free of cost ನಾವು ನಿಮ್ಗೆ ಬ್ರ್ಯಾಂಡಿಂಗ್ ಮಾಡ್ಕೊಡ್ತೀವಿ. ಬಟ್ ಮಿನಿಮಮ್ ಆರ್ಡರ್ 70 ಕೆಜಿ. ಈ ಪ್ರೈಸ್ ಇದು ಬ್ರ್ಯಾಂಡಿಂಗ್ ಏನು ಕಾಸ್ಟ್ ಇರ್ತಲ್ಲ ಅದು ನಾವು ಫ್ರೀ ಆಗಿ ಕೊಡ್ತೀವಿ ನಿಮ್ಗೆ. ಸೊ ನಿಮ್ಗೆ ನಿಮ್ ಬ್ರ್ಯಾಂಡಿಂಗ್, ಹೋಟೆಲ್ ಬ್ರ್ಯಾಂಡಿಂಗ್ ಆಗಲಿ, ಬಟ್ಟೆ ಬ್ರ್ಯಾಂಡಿಂಗ್ ಆಗಲಿ, ಯಾವುದೇ ತರ ಇದ್ರು ನಾವು ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ತೀವಿ.
ಈ ತರ ಬ್ರಾಂಡಿಂಗ್ಸ್ ಎಲ್ಲ ಮಾಡ್ಕೊಡ್ತೀರಾ ನೋಡಿ.
ಎಸ್, ಇದು ಕೂಡ ಆರ್ಗ್ಯಾನಿಕ್.
ಅದು ಇಲ್ಲ ನೋಡಿ, ಇವಾಗ ಬೇರೆ ಯಾವ ನೀವೆಲ್ಲಾದ್ರೂ ನಾರ್ಮಲ್ ಪ್ಲಾಸ್ಟಿಕ್ ಕವರ್ ತಗೊಂಡ್ರು ಕೂಡ ಈ ತರ ಯಾರು ಬ್ರಾಂಡಿಂಗ್ ಮಾಡ್ಕೊಳ್ಳೋದಿಲ್ಲ. ನೀವೇ ಓನ್ ಆಗಿ ಬ್ರಾಂಡಿಂಗ್ ಏನಾದ್ರು ಮಾಡ್ಕೋಬೇಕು ಅಂತ ಅಂದ್ರು ಕೂಡ ಎಷ್ಟೆಲ್ಲ ಖರ್ಚಾಗುತ್ತೆ ಅಂತ ಒಂದ್ಸಲ ಯೋಚನೆ ಮಾಡಿ. ಅದ್ರಲ್ಲೂ ಸರ್ ಇದ್ರದ್ದು ಪ್ರೈಸ್ ಗಳು ಏನಾದ್ರು ತಿಳಿಸ್ತೀರಾ?
ಸರ್, ಪ್ರೈಸ್ ಅಂದ್ರೆ ಸರ್ ಎಲ್ಲಾ ಯಾವುದೇ ಪ್ರೈಸ್ ತಗೊಂಡ್ರು ನಿಮಗೆ 190 ರೂಪಾಯಿ ಪರ್ ಕೆಜಿ. ಸೊ ಪ್ಲಾಸ್ಟಿಕ್ ನಮ್ಗೆ ಬರೀ 20 ರುಪೀಸ್ ಮಾತ್ರ ಎಕ್ಸ್ಟ್ರಾ ಇದೆ.
ಓಕೆ,
ಸೊ ನಿಮ್ 20 ರುಪೀಸ್ ಇಂದ ನಿಮ್ಗೆ ಏನೇನು ಯೂಸ್ ಆಗುತ್ತೋ, ಫಸ್ಟ್ ನಿಮ್ಗೆ ಯಾರೇ BBMP ಆಗ್ಲಿ, ಯಾರೇ ಆಗ್ಲಿ, ಯಾರು ಹಿಡಿಯಲ್ಲ, ಸರಿನಾ? ನೆಕ್ಸ್ಟ್ ನಿಮ್ಮಿಂದ ಎನ್ವೈರ್ಮೆಂಟ್ ಸೇವ್ ಆಗುತ್ತೆ. ಸೊ ನೀವು 1 ರೂಪಾಯಿ ಸೇವ್ ಮಾಡಕ್ ಹೋಗಿ ಎನ್ವೈರ್ಮೆಂಟ್ ಫುಲ್ ಲಾಸು. ಅದೇ ಎನ್ವೈರ್ಮೆಂಟ್ ಇಂದ ನಿಮಗೆ ರಿಟರ್ನ್ ಗಾಳಿ ಬರುತ್ತೆ. ಸೊ ಅದರಿಂದ ನಿಮಗೆ ಕ್ಯಾನ್ಸರ್ ಆಗೋ ಚಾನ್ಸಸ್, ಪ್ಲಾಸ್ಟಿಕ್ ಯೂಸ್ ಮಾಡ್ತೀರಾ. ಸೊ ಎಲ್ಲರೂ ಸೇರಿ ನಾವು ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಸ್ಟಾರ್ಟ್ ಮಾಡಿದ್ವಿ. ನೀವು ಕೈ ಜೋಡಿಸಿ, ನಾವು ಆಲ್ರೆಡಿ ಕೈ ಜೋಡಿಸಿದ್ವಿ. ನಿಮ್ಮಿಂದ ಎನ್ವೈರ್ಮೆಂಟ್ ಸೇವ್ ಆಗುತ್ತೆ, ಹಸುಗಳು ಸೇವ್ ಆಗ್ತಾ ಇದೆ, ಪ್ರಾಣಿಗಳು ಸೇವ್ ಆಗುತ್ತೆ. ಸೊ ಇದು ಎಕ್ಸಾಂಪಲ್ ಸರ್, ಇವಾಗ
ಹಾ ಸರ್.
ಇದು ಕ್ಯಾರಿ ಬ್ಯಾಗ್ ಇದೆ ನಿಮ್ದು. ಇದು ಏನಾಗಿದ್ರೆ ಎಲ್ಲೋ ನೀವು ಎಲ್ಲೋ ಹಾಕೊಂಡು ಬಿಸಾಕ್ ಬಿಡ್ತೀರಾ ಕಾರಲ್ಲಿ ಹೋಗೋತ್ತಿಗೆ, ಅದು ಎಲ್ಲೋ ಹರ್ಕೊಂಡು ಹೋಗಿ ನದಿಯಲ್ಲಿ ಬೀಳುತ್ತೆ. ಆ ನದಿಯಲ್ಲಿ ಜಲಚರ ಪ್ರಾಣಿ ತಿಂದ್ರು ಅದು ಕೂಡ ಸಾಗುತ್ತೆ. ಬಟ್ ಇದೇ ಆ ಪ್ರಾಡಕ್ಟ್ ನಮ್ದು ಹರ್ಕೊಂಡು ಹೋಗಿ ಬಿದ್ರೆ ಅದು ಫುಡ್ ಡೈಜೆಷನ್ ಆಗುತ್ತೆ ಹೊರತು ಪಾಯ್ಸನ್ ಆಗಲ್ಲ. ಇನ್ನೊಂದೇನ್ ಹೇಳ್ಬೇಕಂದ್ರೆ ನಾವು ಇಂಡಿಯನ್ ನೇವಿ ಕೂಡ ನಾವೇ ಕೊಡೋದು. ಫಸ್ಟ್ ಅಪ್ರೂವ್ಡ್ ಆಗಿರೋದು ಇಂಡಿಯನ್ ನೇವಿಗೆ ನಾವೇ ಕೊಡ್ತಾ ಇದೀವಿ. ನೀವು ಬೇಕಾದ್ರೆ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಬಹುದು. ಯಾವುದೇ ತರ ಆ ತರ ಪ್ರಾಬ್ಲಮ್ ಇಲ್ಲ. Okay, thank you.
Sir, ನನ್ಗೆ ಇನ್ನೊಂದು ಡೌಟ್ ಏನಂತಂದ್ರೆ, DRDO ಕಡೆಯಿಂದ ನೀವು ಅಪ್ರೂವ್ ತಗೊಂಡಿದ್ದೀರಾ ಅಂತ ಏನು ಇದಿದೆ ಸರ್?
ಸರ್ ನೋಡಿ ಸರ್, ನಮ್ಮ ಹತ್ರ ಸರ್ಟಿಫಿಕೇಟ್ಸ್ ಕೂಡ ಇದೆ. ಸೊ ನಮ್ದು ಇದು ಸ್ಕ್ಯಾನ್ ಮಾಡಿದ್ರೆ ಸ್ಕ್ಯಾನರ್ ಎಲ್ಲ ಬರುತ್ತು, ಇದು ಸ್ಕ್ಯಾನ್ ಮಾಡಿದ್ರೆ ಕೂಡ ಬರುತ್ತು. ಸೊ ಇದು ನಮ್ದೆಲ್ಲ ಈಚ್ ಅಂಡ್ ಎವ್ರಿಥಿಂಗ್ ನಮ್ ನಂಬರ್ ಇರುತ್ತಿದ್ದು, ನಮ್ದು ಸ್ಕ್ಯಾನರ್ ಇರ್ತದೆ, ನಮ್ CPCB number, ನಮ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೊ ಇವಾಗ ಎಕ್ಸಾಂಪಲ್ ಇದು ನಮ್ಗೆ ಎಲ್ಲೋ ಸಿಕ್ಕಿದೆ. ಇದು ನೋಡಿ, ಇದು "I am not a plastic" ಅಂತ ಹಾಕಿಬಿಟ್ಟು, ಬಟ್ ಅವ್ರದ್ದು ಇದು ಎಲ್ಲೂ ಏನೂ ಇಲ್ಲ. ಸೊ ನಾವೇನು ಇದು ಮಾಡ್ತಿಲ್ಲ, ಅವ್ರದ್ದು ಏನ್ ನಂಬರ್ ಇಲ್ಲ, ಏನಿಲ್ಲ. ಸುಮ್ಮನೆ "I am not a plastic" ಅಂತ ಹೇಳ್ಬಿಟ್ಟು ನಮ್ದು ಎನ್ವೈರ್ಮೆಂಟ್ ಹಾಳು ಮಾಡ್ತಾರೆ. ಸೊ ಈ ತರ ಇರೋದು ಯಾವುದೇ ತರ ತಗೊಬೇಡಿ, ನಮ್ಮ ಹತ್ರನೇ ತಗೋಬೇಕಂತಿಲ್ಲ. ಬಟ್ ನೀವು 100% ಕಂಪೋಸ್ಟಬಲ್ ಇರೋದು ಮಾತ್ರ ತಗೊಳ್ಳಿ ಅಂತ ನಾವು ನಿಮಗೆ ಕೇಳ್ತಾ ಇದೀವಿ. ಸೊ ನಾವೇ ಮ್ಯಾನುಫ್ಯಾಕ್ಚರ್ ಇರೋದು, ಓನ್ ಟೆಕ್ನಾಲಜಿ ನಮ್ದೇ. ಈ ತರ ನಮ್ದು ಎಲ್ಲೂ ತರ ಯಾವುದೇ ತರ ಔಟ್ಲೆಟ್ ಆ ತರ ಏನೂ ಇಲ್ಲ. ನಮ್ದೇ ಮ್ಯಾನುಫ್ಯಾಕ್ಚರಿಂಗ್. ಡೈರೆಕ್ಟ್ ಕಾಲ್ ಮಾಡಿದ್ರೆ ನಾವು ನಮ್ಮ ಹುಡುಗರು ಬಂದೇ ನಿಮಗೆ ತಲುಪಿಸ್. ಇದರಲ್ಲಿ ಸಾಂಬಾರ್ ಕೂಡ ಹಾಕ್ಬೋದು, ಯಾವುದೇ ತರ ಏನೂ ಆಗಲ್ಲ ಹಾಕಿ. ಬಟ್ ಇದ್ರ ಸೈಜಸ್ ಬೇರೆ ಬೇರೆ ಇದೆ. ಹಿಂಗ ಹಾಕ್ಬಿಟ್ಟು ಇದೆ ಅಂದ್ರೆ ಏನು ಆಗಲ್ಲ. ಇದು ಏನಾದ್ರೂ ಯಾವುದೇ ತರ ಲೀಕೇಜ್ ಬರಲ್ಲ.
ಇಲ್ಲಿ ನೋಡಿ, ಇವಾಗ ತುಂಬಾ ಜನಕ್ಕೆ ಲೀಕೇಜ್ ಎಲ್ಲ ಆಗುತ್ತೆ, ಇದು ಮೆಕ್ಕೆಜೋಳ ಮತ್ತೆ ಸಬ್ಬಕ್ಕಿಯಿಂದ ತಯಾರಿಸಿರೋದು, ಅದೇನ್ ಸ್ಟ್ರೆಂತ್ ಇರುತ್ತೆ, ಹಂಗೆ ಹಿಂಗೆ ಅಂತ ಎಲ್ಲ ಅನ್ಕೊಂಡಿದೀರಾ. ಇದು ತುಂಬಾ ನೋಡಕ್ ಈ ತರ ಕಾಣಿಸ್ತಾ ಇದೆ, ತುಂಬಾ ಗಟ್ಟಿಯಾಗಿದೆ. ಒಂದ್ ಚೂರು ಕೂಡ ಎಲ್ಲೂ ಕೂಡ ಲೀಕೇಜ್ ಆಗೋದಿಲ್ಲ. 180 ಡಿಗ್ರಿ ಟೆಂಪರೇಚರ್ ಇದ್ರೂ ಕೂಡ ಈ ಪ್ಲಾಸ್ಟಿಕ್ ಕವರ್ ತಡೆಯುತ್ತೆ, ಏನು ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿದೆ. ನಮ್ದೊಂದ್ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನೀವು ನಮ್ದೇ ಪ್ರಾಡಕ್ಟ್ ನ ಯೂಸ್ ಮಾಡಿ ಅಂತ ಎಲ್ಲೂ ಹೇಳ್ತಾ ಇಲ್ಲ. ನಮ್ ಇಡೀ ದೇಶದಲ್ಲಿ ಪ್ಲಾಸ್ಟಿಕ್ಸ್ ನ ನಾವು ಮುಕ್ತ ಮಾಡ್ಬೇಕು, ಮತ್ತೆ ಈ ತರ ಬಯೋ ಪ್ರಾಡಕ್ಟ್ಸ್ ನ ಯೂಸ್ ಮಾಡ್ಬಿಟ್ಟು ಸ್ವಲ್ಪ ಪರಿಸರ ನಮ್ಗೆ ಏನ್ ಕೊಡುತ್ತೋ ಹಾಗೆ ನಾವು ಪರಿಸರ ಕೊಡ್ತಾ ಹೋದ್ರೆ ಪರಿಸರನು ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ.
ಸೊ ಇವಾಗ ನೋಡಿ, ನಮ್ಮ ಹತ್ರ ಬಟ್ಟೆ ಬ್ಯಾಗ್ ಕೂಡ ನಮ್ಮ ಹತ್ರ ಡಿಕಟ್ ಅವೈಲೇಬಲ್ ಇದೆ. ಸೊ ಈ ಕೆಲವೊಬ್ಬರೆಲ್ಲ ಹೇಳ್ತಾರ, ಚಿಕನ್ ಮಟನ್ ಎಲ್ಲಾ ತರ ಇದೆ. ಆಮೇಲೆ ಗಾರ್ಬೇಜ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಹೋಮ್ ಪರ್ಪಸ್ ಇದೆ, ಇಂಡಸ್ಟ್ರಿಯಲ್ ಪರ್ಪಸ್ ಇದೆ. ಸೊ ಎಲ್ಲರೂ ಗಾರ್ಬೇಜ್ ಆಗ್ಲಿ, ನೀವು ಎಲ್ಲ ಮನೇಲಿ ಯೂಸ್ ಮಾಡ್ತಿರ್ಬೋದು. ಈ ಕೆಲವೊಬ್ಬರಿಗೆ ಇನ್ನೊಂದು ವಿಷಯ ಗೊತ್ತಿಲ್ಲಪ್ಪ. ಸೊ ಕೆಲವೊಬ್ರು ಏನ್ ಮಾಡ್ತಾರೆ, ಬಯೋಡಿಗ್ರೇಡಬಲ್ ಅಂತ ಗಾರ್ಬೇಜ್ ಬ್ಯಾಗ್, ಬಟ್ ಅದೇ ನೀವು ಆಕ್ಚುಲಿ ಹೋಗಿ ಮನೇಲಿ ನೋಡಿ, ಆಕ್ಸೋಬಯೋ ಅಂತ ಇರುತ್ತೆ. ಆಕ್ಸೋಬಯೋ ಒನ್ಲಿ ಯೂಸ್ ಮಾಡೋದು ಮೆಡಿಕಲ್ ಪರ್ಪಸ್ ಮಾತ್ರ. ಸೊ ಅದ್ರದ್ದು ಪ್ರೊಸೀಜರ್ ಇದೆ, ಅದು ಯಾರು ಮಾಡಲ್ಲ. ಸೊ ಅದ್ರಗೋಸ್ಕರ ಆಕ್ಸೋಬಯೋ ಕೂಡ ನೀವು ಯೂಸ್ ಮಾಡಂಗಿಲ್ಲ. ನಮ್ ಪ್ರಾಡಕ್ಟ್ ನಮ್ ಕಂಪೋಸ್ಟೇಬಲ್ ಇದೆ 100% ಜೆನ್ಯೂನ್. ನಮ್ದೆಲ್ಲ ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡಿ, ಎಲ್ಲ ಮಾಡಿ. ಸೊ ನಮಗೆ ಸಪೋರ್ಟ್ ಮಾಡಿ.
ಇವರದ್ದೇ ಒಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಹೋಲ್ಸೇಲ್ ಅಲ್ಲಿ ಕೊಡ್ತಾ ಇದಾರೆ, ಅದು ಕಡಿಮೆ ಪ್ರೈಸ್ ಅಲ್ಲಿ. ಒನ್ನೆಸ್ ಸೊಲ್ಯೂಷನ್ಸ್ ಅವರು ಏನ್ ಈ ಬಯೋ ಪ್ರಾಡಕ್ಟ್ಸ್ ನ ತಂದಿದಾರೋ, ಈ ಬಯೋ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿ. ನೀವು ಇಡೀ ಪ್ರಪಂಚದ ಯಾವುದೇ ಒಂದು ಮೂಲೆಯಲ್ಲಿ ಇದ್ರೂ ಕೂಡ ನಾವು ಡೆಲಿವರಿ ಮಾಡ್ಕೊಡ್ತೀವಿ. ಮತ್ತೆ ಈ ತರ ಬ್ರಾಂಡಿಂಗ್ಸ್ ಯಾರು ಕೂಡ ಸುಮ್ ಸುಮ್ನೆ ಪ್ರಿಂಟಿಂಗ್ ಮಾಡ್ಕೊಡೋದಿಲ್ಲ. ನೀವು ಬೇರೆ ಪ್ಲಾಸ್ಟಿಕ್ ನ ಕಂಪೇರ್ ಮಾಡಿದ್ರೆ ಮತ್ತೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಈಗ 20 ರೂಪಾಯಿ ಮಾತ್ರ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿರೋದು. ಆ 20 ರೂಪಾಯಿ ಈ ಬ್ರಾಂಡಿಂಗ್ ಬರುತ್ತೆ. ಆ 1 ಕೆಜಿಯಲ್ಲಿ ಒಂದು 300-400 ಪೀಸ್ ಇದೆ ಅಂತ ಅಂದ್ರೆ ನಿಮ್ಗೆ ಒಂದು 20 ಪೈಸೆ 30 ಪೈಸೆ ಜಾಸ್ತಿ ಆಗ್ಬೋದೇನೋ ಅಷ್ಟೇ. ನೀವು 20-30 ಪೈಸೆ ಎಲ್ಲ ನೋಡ್ಬಿಟ್ಟು ಪ್ಲಾಸ್ಟಿಕ್ ನ ಯೂಸ್ ಮಾಡ್ಬಿಟ್ಟು, ಇವಾಗ ಯಾರಾದ್ರೂ ನೀವು ಪ್ಲಾಸ್ಟಿಕ್ ನ ಯೂಸ್ ಮಾಡ್ತಿರ್ಬೇಕಾದ್ರೆ BBMP ಅವ್ರು ಬಂದ್ಬಿಟ್ಟು ಸುಮ್ನೆ ಫೈನ್ ಹಾಕೋದಿಲ್ವಾ? ಫೈನ್ ಹಾಕೋ ಅಮೌಂಟ್ ಅಲ್ಲೇ ನಿಮ್ಮ ಬ್ರಾಂಡಿಂಗ್ ಕೂಡ ಎಲ್ಲಾ ಕಡೆನೂ ನೀವು ತಿಳಿಸ್ಬೋದು ಈ ತರ ಕವರ್ಸ್ ನ ಯೂಸ್ ಮಾಡಿ. ಮತ್ತೆ ಇನ್ನೇ ತಡ ಮಾಡ್ತೀರಾ? ಈ ತರ ನಿಮಗೆ ಏನಾದ್ರು ಕವರ್ಸ್ ಬೇಕು ಅಂತಂದ್ರೆ, ಕ್ಯಾರಿ ಬ್ಯಾಗ್ಸ್ ಗಳು ಏನಾದ್ರು ಬೇಕು ಅಂತಂದ್ರೆ, ನಿಮ್ಗೆ ಅಷ್ಟೇ ಅಲ್ಲ ಬಟರ್ ಶೀಟ್ಸ್ ಗಳು ಮತ್ತೆ ಡಿಕಟ್ ಬ್ಯಾಗ್ಸ್, ಅಷ್ಟೇ ಅಲ್ಲ ಗಾರ್ಬೇಜ್ ಬ್ಯಾಗ್ಸ್ ಏನಾದ್ರು ಬೇಕು ಅಂತ ಅಂದ್ರೆ ಮತ್ತೆ ತಡ ಮಾಡ್ತೀರಾ? ಇಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಈ ಕೂಡಲೇ ಆರ್ಡರ್ ಮಾಡ್ಕೊಳ್ಳಿ. ನೀವು ಇಡೀ ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ನಾವು ಡೆಲಿವರಿ ಮಾಡ್ಕೊಡ್ತೀವಿ. Thank you so much.